ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿಯಲ್ಲಿ ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ನಿಲುವನ್ನು ಸ್ಪಷ್ಟ ಮಾಡಿದರು. ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಸಹ ಪಾಕಿಸ್ತಾನಕ್ಕೆ ನಾವು ಸರಿಯಾದ ಬುದ್ಧಿ ಕಲಿಸದೆ ನಾವು ಹಿಂದೆ ಬರಬಾರ್ದು ಅನ್ನೋ ರೀತಿಯಲ್ಲಿ ತಮ್ಮ ಎಲ್ಲ ತೀರ್ಮಾನಕ್ಕೂ ಸಹ ನಾವು ಬದ್ಧರಾಗಿದ್ದೀವಿ ಅಂತೇಳಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ತೀರ್ಮಾನವನ್ನು ನಾವು ಹೇಳಿದ್ವಿ. ಆದ್ರೂ ಸಹ ಹತ್ತು ದಿವಸಗಳ ಕಾಲ ಇಪ್ಪತ್ತೆರಡನೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾಮ್ ಆದ ನಂತರ ಹತ್ತು ದಿವಸಗಳ ಕಾಲ ಕಾರ್ಯಾಚರಣೆ ಏನಾಯಿತು ಅಂತೇಳಿ ಯಾರಿಗೂ ಸಹ ಗೊತ್ತಿಲ್ಲ. ಬಂದಂಥ ಭಯೋತ್ಪಾದಕರು ಎಲ್ಲಿ ಹೋದ್ರು ಅಂತೂ ಸಹ ಯಾರಿಗೂ ಸಹ ಗೊತ್ತಾಗಿಲ್ಲ. ಇವೆಲ್ಲವನ್ನು ಸಹ ಚರ್ಚೆ ಮಾಡಲಿಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ತತ್ಕ್ಷಣವೇ ಎರಡೂ ಸದನವನ್ನು ಸಹ ಪಾರ್ಲಿಮೆಂಟ್ ಸದನವನ್ನು ಕರೆದು ಚರ್ಚೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾಯಿದ್ರು. ಆದ್ರೂ ಸಹ ಈ ಒಂದು ಸದನವನ್ನು ಕರೀಲಿಕ್ಕೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಅದರ ಜೊತೆಗೆ ಯುದ್ಧ ಘೋಷಣೆ ಮಾಡುವಾಗ ಮಾಡೋದಕ್ಕಿಂತ ಮೊದಲು ಸರ್ವಪಕ್ಷ ಸದಸ್ಯರ ಸರ್ವ ಪಕ್ಷದ ಸದಸ್ಯರ ಸಭೆಯನ್ನು ಕರೆದು ಅದಕ್ಕೂ ಸಹ ನರೇಂದ್ರ ಮೋದಿಯವರ ಗೈರು ಹಾಜರಿ ನೋಡಿದಾಗ ಎಲ್ರಿಗೂ ಸಹ ಆಶ್ಚರ್ಯ ಆಗ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೆ ಗಂಭೀರವಾದ ವಿಚಾರ ಇರ್ಬೋದು, ಗಂಭೀರವಾದ ವಿಚಾರದಲ್ಲಿ ಅವರು ತಲ್ಲೀನರಾಗಿರ್ಬೋದು ಅಂಥೇಳಿ ಭಾರತ ದೇಶದ ಜನಸಾಮಾನ್ಯರು ತಿಳ್ಕೊಂಡಿದ್ರು. ಆದರೆ ಪೆಹಲ್ಗಾಮ್ ಆದ ಮಾರನೇ ದಿವಸ ಬಿಹಾರಲ್ಲಿ ಚುನಾವಣೆ ಭಾಷಣ ಮಾಡೋಕ್ಕೆ ಹೋಗಿದ್ದರು. ತದನಂತರ ಬಾಲಿವುಡ್ಡಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗಿದ್ದರು, ಕೇರಳದಲ್ಲಿ ಕಾರ್ಯಕ್ರಮ ಬಾಯ್ ಭಾಗವಹಿಸಿದರು. ಇವೆಲ್ಲ ನೋಡಿದಾಗ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು ಅನ್ನೋದು ಸಹ ಗೊತ್ತಾಗುತ್ತೆ. ಈಗಲೂ ಸಹ ಸರ್ವ ಸದ ಪಕ್ಷದ ಸಭೆಯನ್ನು ಕರೆದಾಗ ನರೇಂದ್ರ ಮೋದಿಯವರು ಬರ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ದೇಶದ ಪ್ರಜೆಗಳಿಗೆ ಏನಾದರೂ ಸಂದೇಶವನ್ನು ಕೊಡಬೇಕಾದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಿಗೆ ಕೊಡಬೇಕೇ ವಿನಃ ಬೇರೆ ಯಾರೂ ಸಹ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ವಿಚಾರ. ಮೊನ್ನೆ ನಡೆದಂಥ ವಿಚಾರದಲ್ಲಿ ಕದನ ವಿರಾಮವನ್ನು ಘೋಷಣೆ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸ್ವಿ ಜುಲೈ ಎರಡನೇ ತಾರೀಕು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ದಿವಂಗತ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಪ್ರಧಾನಮಂತ್ರಿ ಭೂಟೋ ಅವರ ಜೊತೆ ಶಿಮ್ಲಾ ಅಗ್ರಿಮೆಂಟನ್ನು ಮಾಡಿದರು.
ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರ್ತಕ್ಕಂಥ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಬಗೆಹರಿಸಲಿಕ್ಕೆ ತಲೆ ಹಾಕಬಾರ್ದು ಅನ್ನೋದನ್ನು ಎರಡೂ ದೇಶದವರು ಸಹ ಒಂದು ಒಪ್ಪಂದವನ್ನು ಮಾಡಿಕೊಂಡು, ಅದಕ್ಕೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ಶಿಮ್ಲಾ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಇವೆಲ್ಲವನ್ನೂ ಸಹ ಗಾಳಿಗೆ ತೂರಿ ಏಕಾಏಕಿ ನಮ್ಮ ರಾಷ್ಟ್ರದ ಸೈನಿಕ ಬಲ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಪಾಕಿಸ್ತಾನದ ಮೇಲೆ ಹಲ್ಲೆ ಮಾಡೋ ಸಂದರ್ಭದಲ್ಲಿ ಅಮೇರಿಕಾ ದೇಶದ ಪ್ರಧಾ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ರವರು ನರೇಂದ್ರ ಮೋದಿಯವರ ಭಾಳ ಬೇಕಾಗಿರ್ತಕ್ಕಂಥ ಸ್ನೇಹಿತರು, ಅವರು ಏಕಾಏಕಿ ಕದನ ವಿರಾಮವನ್ನು ಘೋಷಣೆ ಮಾಡ್ತಾರೆ ಅವರ ಟ್ವಿಟರ್ ಮೂಲಕ. ಅಮೇರಿಕಾ ರಾಷ್ಟ್ರ ಪಾಕಿಸ್ತಾನದ Director General of Military Operations ಅಂತೇನು ಹೇಳ್ತಾರೆ, ಅವರಿಗೆ ತಮ್ಮ ನಿಲುವನ್ನು ತಿಳಿಸಿ ಅದನ್ನು ಅವರು ನಮ್ಮ ದೇಶದ ಡಿ ಜಿ ಎಮ್ ಅಂದರೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್ಗೆ ತಿಳಿಸಿ ಕದನ ವಿರಾಮ ಮಾಡಬೇಕು ಅಂತೇಳಿ ಅಮೇರಿಕಾದವರ ನಿರ್ದೇಶನವನ್ನು ತೆಗೆದುಕೊಂಡಿರೋದನ್ನು ನೋಡಿದಾಗ ನಾವೆಲ್ಲೋ ಶಿಮ್ಲಾ ಸಂ ಸಂಜ ಸಂ ಒಪ್ಪಂದವನ್ನು ಮುರಿದಿದ್ದೀವಿ ಅಂತೇಳಿ ನನಗೆ ಅನಿಸುತ್ತೆ. ಆ ನಂತರ ಪಾಕಿಸ್ತಾನದ ಮಿಲಿಟ್ರಿ ಆಪರೇಷನ್ಸ್ ಅಂದರೆ Director General of Military Operations ಅವರು ಭಾರತ ದೇಶದ ಮಿಲಿಟ್ರಿ ಆಪರೇಷನ್ಸ್ಗೆ ಹೇಳ್ತಕ್ಕಂಥದ್ದು ನೋಡಿದಾಗ ನಮ್ಮ ಸೈನಿಕರಿಗೆ ಅಪಮಾನ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಟ್ರಂಪ್ ಅವರು ಘೋಷಣೆ ಮಾಡಿದ್ದು ಅವರ ಎಕ್ಸ್ ಅಕೌಂಟ್ ಮೂಲಕ, ನಾವು ಎರಡೂ ರಾಷ್ಟ್ರದಲ್ಲೂ ಸಹ ಮಾತಾಡಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರೆ. ತದನಂತರ ಭಾರತ ದೇಶದ ಫಾರಿನ್ ಸೆಕ್ರೆಟರಿಯವರು ಸಹ ಆ ಟ್ವೀಟನ್ನು ನೋಡಿ ಅವರೂ ಸಹ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿ ಮಾಧ್ಯಮದವ್ರಿಗೆ ಹೇಳಿಕೆ ಕೊಡ್ತಾರೆ. ಆ ಅದರಲ್ಲೂ ಸಹ ಡೊನಾಲ್ಡ್ ಟ್ರಂಪ್ರವರ ತೀರ್ಮಾನವನ್ನು ಅವ್ರು ಹೇಳ್ತಾರೆ. ಇದಕ್ಕಿನ್ನ ಸ್ಪಷ್ಟವಾದ ಉತ್ತರ ಯಾರಿಗೂ ಬೇಕಾಗಿಲ್ಲ. ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆಗಳು ನಮ್ಮ ರಾಷ್ಟ್ರದ ಎರಡು ರಾಷ್ಟ್ರದ ಮಧ್ಯೆ ಸಮಸ್ಯೆಗಳಿಗೆ ತಲೆ ಹಾಕಬಾರ್ದು ಅನ್ನೋ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಶರಣರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಿ ಜೆ ಪಿಯವರು ಕೂಡ ನನಗೆ ಹೇಳಬೇಕಾಗತ್ತೆ, ಅವರು ಶಿಮ್ಲಾ ಒಪ್ಪಂದವನ್ನು ಒಪ್ಕೊಂಡಿದ್ದಾರಾ ಇಲ್ವಾ ಅಂಥೇಳಿ. ಆ ಒಂದು ಶಿಮ್ಲಾ ಅಗ್ರಿಮೆಂಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂಥೇಳಿ.
ಈ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ, ಯಾಕಂದರೆ ಇವತ್ತು ವಿಶ್ವಗುರು ಅಂತ ಹೇಳಿ ತಿರುಗ್ತಾ ಇದ್ದಂಥ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ. ವಿಶ್ವಗುರು ಅಂತ ಹೇಳಿ ಟ್ರಂಪ್ ಅವರು ಪುನಃ ಸ್ಥಾ ಸಾಬೀತು ಮಾಡಿದ್ದಾರೆ, ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತೇಳಿ. ಅದು ಭಾರತ ದೇಶದ ಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳಿದರೆ, ಟ್ರಂಪ್ ಹೇಳ್ದಂಗೆ ನಾವು ಯಾರ ಹತ್ರ ತೈಲವನ್ನು ಖರೀದಿ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಯಾವ ಯಾರ ಹತ್ರ ನಾವು ಫೈಟರ್ ಜೆಟ್ಗಳನ್ನ ಖರೀದಿ ಮಾಡಬೇಕು, ಟ್ರಂಪ್ ಅವ್ರು ಹೇಳ್ದಾಗೆ ನಾವು ಯಾವ ಯಾವ ಯಾರು ಯಾವ ಟಾರಿಫ್ನ ನಾವು ಇಂಪೋಸ್ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಟೆಸ್ಲಾದವ್ರು ಬರಬೇಕಾ ಬೇಡವಾ ಅಂತ ಅವ್ರು ತೀರ್ಮಾನ ಮಾಡಬೇಕು, ಮತ್ತು ಭಾರತ ದೇಶ ಯುದ್ಧ ಮಾಡಬೇಕಾ ಬೇಡವಾ ಅನ್ನೋದು ತೀರ್ಮಾನ ಟ್ರಂಪ್ ಮಾಡೋಗಿದ್ದರೆ ಇದು ನಮ್ಮ ಸ್ವತಂತ್ರ ಹೋರಾಟದ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೂ ಮಾಡಿರ್ತಕ್ಕಂಥ ಅಪಮಾನ. ಅದಲ್ಲದೆ ನಮ್ಮ ಸೈನಿಕ ಬಲದವ್ರಿಗೂ ಸಹ ಅವರ ಕುಂದು ಅವ್ರಿಗೆ ಕುಂದತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕೆಲಸ. ಮತ್ತೊಂದು ಪ್ರಶ್ನೆ ಏನು ಅಂತಂದರೆ, ಈ ಒಂದು ಮಧ್ಯದಲ್ಲಿ I M F ಅವರು ಸುಮಾರು ಒಂದು ಪಾಯಿಂಟ್ ಟು ಮಿಲಿಯನ್ ಬಿಲಿಯನ್ ಹಣವನ್ನು ಏಡ್ ಮೂಲಕ ಕೊಡ್ತಾರೆ. I M ಎಫ್ನ ಅದನ್ನು ನಿಲ್ಲಿಸ್ಲಿಕ್ಕೂ ಸಹ ನಮ್ಮ ಕೈಯಲ್ಲಿ ಆಗಲಿಲ್ಲ. ಯಾಕೆ ಅದಕ್ಕೆ ಇವರು ಗೈರಾಜರಾದರು ಅನ್ನೋದನ್ನು ಸಹ ಅವ್ರು ಹೇಳಬೇಕಾಗತ್ತೆ. I M ಎಫಲ್ಲಿ ಮೊದಲು ನಮ್ಮ ಜೊತೆ ಇದ್ದವರು, ಸಾಂಪ್ರದಾಯಿಕವಾಗಿ ನಮ್ಮ ಜೊತೆ ಇದ್ದವರು ಸೌದಿ ಅರೇಬಿಯಾ, ಟರ್ಕಿ, ಇರಾನ್ ಇವೆಲ್ಲರೂ ಸಹ ನ್ಯೂಟ್ರಲ್ ಆಗಿದ್ದಂತ ನೋಡಿದಾಗ ನಾವೆಲ್ಲೋ ನಮ್ಮ ನಾಯಕತ್ವದಲ್ಲಿ ನಾಯಕತ್ವವನ್ನು ಕಳೆದಿದ್ದೀವಿ ಅಂತ ಆಗಿದೆ. ಅದರಿಂದ I M ಎಫಲ್ಲಿ ನಾವೇನು ಮಾಡಿದ್ದೀವಿ ಅನ್ನೋದು ಸಹ ಅವ್ರು ಹೇಳಬೇಕಾಗತ್ತೆ. ಅದಲ್ಲದೆ ಮತ್ತೊಂದು ಉದಾಹರಣೆ ಏನು ಅಂದರೆ, ಅಮೇರಿಕಾದ ಮಾರ್ಕೋ ರುಬಿಯೋ ಸೆಕ್ರೆಟರಿ ಸ್ಟೇಟ್ಸ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಅಮೇರಿಕಾದ ಉಪಾಧ್ಯಕ್ಷರು ಜೆ ಡಿ ವ್ಯಾನ್ಸ್ರವರು ಒಂದು ಹೇಳಿಕೆ ಕೊಡ್ತಾರೆ, ನಲವತ್ತೆಂಟು ಗಂಟೆಗಳ ಕಾಲ ನಾವು ನಿರಂತರವಾಗಿ ಪಾಕಿಸ್ತಾನ ಮತ್ತು ಇಂಡಿಯಾ ದೇಶದವ್ರಿಗೆ ಚರ್ಚೆ ಮಾಡಿ ಈ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ನಮಗೆಲ್ಲ ಭಾಳ ಸಂತೋಷ ಅಂಥೇಳಿ. ಅವರು ನಮ್ಮ ದೇಶದ ಪ್ರಧಾನಮಂತ್ರಿ, ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶಹಬಾಜ್ ಶರೀಫ್ರವರು, ಅಲ್ಲಿರ್ತಕ್ಕಂಥ ಮಿಲಿಟ್ರಿ ಕಮಾಂಡರ್ ಆಸಿಫ್ ಅಸೀಮ್ ಮುನೀರ್ ಅವರು, ಮತ್ತು ಅಸೀಮ್ ಮುನೀರ್ ಅವರು ಫಾರಿನ್ ಸೆಕ್ರೆಟರಿ, ಮತ್ತು ನಮ್ಮಲ್ಲಿರ್ತಕ್ಕಂಥ ಫಾರಿನ್ ಸೆಕ್ರೆಟರಿ ಜೈಶಂಕರ್ ಅವರು, ಇವ್ರ ಜೊತೆ ನಿರಂತರವಾಗಿ ಮಾತಾಡಿ ನಾವು ಈ ತೀರ್ಮಾನಕ್ಕೆ ಬಂದು ಬಂದಿದ್ದೀವಿ ಅಂತ ಹೇಳಿದಾಗ ನಾವು ಯಾವ ಮಟ್ಟದಲ್ಲಿ ಈ ದೇಶದ ಗೌರವವನ್ನು ಕಾಪಾಡಿದ್ದೀವಿ ಅಂತೇಳಿ ಪ್ರಧಾನಮಂತ್ರಿಗಳು ಹೇಳಬೇಕು. ಅದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯವರು ನಿನ್ನೆ ಕೇಂದ್ರ ಕಚೇರಿಯಿಂದ ಹೇಳಿದ್ದಾರೆ, ceasefire is not an agreement but an understanding ಅಂಥೇಳಿ.
ಇಷ್ಟೆಲ್ಲ ಮಾಡಿ ರಾದ್ಧಾಂತ ಮಾಡಿ ದೇಶದಲ್ಲಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ದೇಶ ನಮ್ಮ ಆ, ಸೈನಿಕ ಬಲ ಜೊತೆ ನಿಂತಿತ್ತು. ಏನೇ ಹೋರಾಟ ಮಾಡಿದ್ರೆ ನಾವು ಇದ್ದೀವಿ ಅಂತ ಹೇಳಿ ಅದಕ್ಕೆಲ್ಲಕ್ಕೂ ಸಹ ತಣ್ಣೀರು ಯಾಕೆ ಎರಚಿದ್ರಿ ಅಂಥೇಳಿ ನರೇಂದ್ರ ಮೋದಿಯವರು ಹೇಳಬೇಕು ಅಂತೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.